ಪ್ಯಾರಾ 15ರಲ್ಲಿ ಹೇಳಿದ್ದಾರೆ, ಕಿರು ಸಾಲ ಮತ್ತು ಸಣ್ಣ ವಸೂಲಿ ಕಿರುಕುಳ ಹಿಂಸೆ ಒತ್ತಡ ತಡೆಯುವ ನಿಟ್ಟಿನಲ್ಲಿ ಸುಗ್ರೀವಾಜ್ಞೆ ಜಾರಿಗೆ ಮಾಡ್ತೀರಿ ಅಂತ. ಮೈಕ್ರೋ ಫೈನಾನ್ಸ್ ಬಹಳ ಲೇಟಾಗಿ ಮಾಡಿದ್ದಾರೆ. 32 ಜನ ಸತ್ತೋದ ಮೇಲೆ ಇವ್ರಿಗೆ ಬುದ್ಧಿ ಬಂದಿದೆ. ಅದಕ್ಕೆ ಮುಂಚೆ ಇವ್ರಿಗೆ ಇರೋ ಕಾನೂನಲ್ಲೇ ಕ್ರಮ ತೆಗೆದುಕೊಳ್ಳೋಕೆ ಇವ್ರ ಕೈಲಿ ಆಗ್ಲೇ ಇಲ್ಲ. ಇವತ್ತು ಮೈಕ್ರೋ ಫೈನಾನ್ಸ್ ಯಾಕೆ ಹಾವಳಿ ಜಾಸ್ತಿ ಆಯಿತು ಅಂದ್ರೆ, ಇವರು ನಿಗಮಗಳಲ್ಲಿ ಸುಮಾರು 1600-700 ಕೋಟಿ ರೂಪಾಯಿ ಹಣವನ್ನ ಬಡವರಿಗೆ ಲೋನ್ ಕೊಡಬೇಕಾಗಿತ್ತು, ಬಡವರ ಉದ್ಯೋಗಕ್ಕೆ ಹಣ ಕೊಡಬೇಕಾಗಿತ್ತು. ವಾಲ್ಮೀಕಿ ನಿಗಮ ಇರ್ಬೋದು, ತಾಂಡ ಇರ್ಬೋದು, ಆದಿಜಾಂಬವ ಇರ್ಬೋದು, ದೇವರಾಜ ಅರಸ್ ಇರ್ಬೋದು, ವಿಶ್ವಕರ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಅಂಬಿಗರ ಚೌಡಯ್ಯ, ಬೋವಿ ನಿಗಮ, ಈ ಥರದ್ದೆಲ್ಲ 1600-700 ಕೋಟಿ ರೂಪಾಯಿ ಪ್ರತಿ ವರ್ಷ ಲೋನ್ ಕೊಡ್ತಾ ಇದ್ರು. ಈ ವರ್ಷ ಅನುದಾನ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಅವರು ಮೈಕ್ರೋ ಫೈನಾನ್ಸ್ಗೆ ಈಗ ಹೋಗಿದ್ದಾರೆ. ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿ ಹೆಂಗಿದೆ ಅಂದ್ರೆ, ನಾನು ಕೂಡ ಮಳವಳ್ಳಿ ತಾಲೂಕಿಗೆ ಹೋಗಿದ್ದೆ. ನಾನು ಮಳವಳ್ಳಿ ತಾಲೂಕು ಹೊನ್ನಾಪುರ ಗ್ರಾಮಕ್ಕೆ ಭೇಟಿ ನೀಡಿದ್ದೆ. ಅಲ್ಲಿ ತಾಯಿ ಪ್ರೇಮ, ಈ ಮೈಕ್ರೋ ಫೈನಾನ್ಸ್ ನಾನು ಹೋಗಿದ್ದೆ. ಅವಳು ಅಂಗನವಾಡಿಯಲ್ಲಿ ಕೆಲಸ ಮಾಡುವ ತಾಯಿ ಅವಮ್ಮ, ಗಂಡ ಆಸ್ಮಾ ಪೇಷಂಟು, ಅವು ಕೆಲಸ ಮಾಡೋಕ್ಕೆ ಶಕ್ತಿ ಇಲ್ಲ. ಮನೇಲಿ ನಾನು ಓದಕ್ಕೆ ಕೂತಿದ್ದ ಅವ ಮನುಷ್ಯ. ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳಿಗೂ ಒಬ್ಬರಿಗೆ ಗಂಡ ಬಿಟ್ಬಿಟ್ಟು ಬಂದ್ಬಿಟ್ಟು ಆಯಮ್ಮನೂ ಇವ್ರ ಮನೆಯಲ್ಲೇ ಅವ್ರೆ. ಮೊದಲನೇ ಅವ್ರ ಮನೆಯವ್ರಿಗೆಲ್ಲ ಆಸ್ಮಾನೆ. ಇವ್ರಿಗೆ ಮೈಕ್ರೋ ಫೈನಾನ್ಸ್, ಪ್ರೈವೇಟ್ ಫೈನಾನ್ಸ್ ಅವ್ರು ಕಿರುಕುಳ ಮಾಡಿ ಆ ಮನೆ ಹತ್ರ ಬಂದು ಪೊಲೀಸವ್ರನ್ನ ಕರ್ಕೊಂಬಂದು ಪೊಲೀಸವ್ರ ಮನೆಗೆ ನುಗ್ಗಿ ಆಯಮ್ಮ ಮಗುಗೆ ಹಾಲು ಕುಡಿಸ್ತಾ ಇದ್ಲಂತೆ. ಹಾಲು ಕುಡ್ಸಕ್ಕೂ ಬಿಡದೆ ದರ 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 ಅಂತ ಹೇಳ್ಕೊಂಡೋಗಿ ಆಚೆ ಬಿಟ್ಬಿಟ್ಟು ಬೀಗ ಹಾಕೊಂಡು ಹೊರಟೋಗಿದ್ದಾರೆ. ಎಲ್ಲರ ಮುಂದೆ ಆ ಹಟ್ಟಿಗೆ ನಾನು ಹೋಗಿದ್ದೆ, ಎಲ್ಲ ಹಟ್ಟಿಯಲ್ಲಿ ಆ ಎಲ್ಲರ ಮುಂದೆ ಅವ್ರು ಎಳೆದಾಡಿ ಇವ್ರಿಗೆ ಕೆಟ್ಟ ಕೆಟ್ಟ ಪದ ಪೊಲೀಸರು ಆ ಬೈದಿದ್ಕೋಸ್ಕರ ಅವರು ಆತ್ಮಹತ್ಯೆ ಮಾಡ್ಕೊಂಬಿಟ್ಲ ತಾಯಿ. ಆತ್ಮಹತ್ಯೆ ಇಮಿಡಿಯೇಟ್ ಆಗಿ ಆತ್ಮಹತ್ಯೆ ಮಾಡ್ಕೊಂಬಿಟ್ಲು. ತಾಯಿ ಆತ್ಮಹತ್ಯೆ ಮಾಡ್ಕೊಂಡ್ಲಲ್ಲ ಅಂತ ಹೇಳ್ಬಿಟ್ಟು ವಿಷಯ ಗೊತ್ತಾದ ತಕ್ಷಣ ಮಗ ಎಲ್ಲೋ ಕೆಲ್ಸಕ್ಕೆ, ಅವನಿಗೂ ಗ್ಯಾಂಗ್ರೀನ್ ಔಟ್ ಕಾಲು, ಗ್ಯಾಂಗ್ರೀನ್ ಆಗಿದ್ರು ಕೂಡ ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ದ ಅವನು. ಗ್ಯಾಂಗ್ರೀನ್, ಫುಲ್ ಗ್ಯಾಂಗ್ರೀನ್ ಆಗಿದೆ ಅವನಿಗೆ, ಅವನಿಗೂ ಖರ್ಚು ಇದೆ. ಅವನು ತಾಯಿಯ ಸತ್ತೋದ್ಲಲ್ಲ ಅಂತೇಳಿ ಅವನು ಔಟು ಕೆರೆ ಒಳಗೆ ಬಿದ್ದುಬಿಟ್ಟು ಹಂಗೆ ಸತ್ತೋಗ್ಬಿಟ್ಟಿದ್ದಾರೆ. ತಾಯಿ ಸತ್ತ ಒಂದೇ ದಿನಕ್ಕೆ ಮಗನೂ ಕೂಡ ಹೋಗಿ ಸತ್ತೋಗಿದ್ದಾರೆ. ಎರಡು ಈ ಕೊಲೆಗಳಿಗೆ ಕೊಲೆ ಅಂತಾನೆ ಹೇಳ್ಬೇಕು ನಾನು. ಅಂದ್ರೆ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಇಡೀ ಕುಟುಂಬನೇ ಬೀದಿಗೆ ಬಂದಿದೆ. ನಾನು ಬಿಟ್ಬಿಟ್ಟು ಬೇರೆ ಕೇರಿಗೆ ಹೋದೆ, ಅಲ್ಲೇ ಒಂದು 10 ಮನೆಯವ್ರು ಊರ್ ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ.
ಊರ್ ಬಿಟ್ಟು 15 ದಿನ ಆಯ್ತಂತೆ ಬರಕ್ಕೆ. ಅದು ಸುಮ್ಮನೆ ಸಣ್ಣ ಉದಾಹರಣೆ ಕೊಡ್ತೀನಿ ಅಧ್ಯಕ್ಷರೇ. ಈ ಮೈಕ್ರೋ ಫೈನಾನ್ಸ್ ಹೆಂಗೆ ಅಂತ ಹೇಳಿದ್ರೆ, ಅವರು ತಮಿಳುನಾಡು ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅವ್ರ ಏಜೆಂಟ್ಗಳು ಬರ್ತಾರೆ, ನಿಮ್ಮ ಒಂದು 10 ಜನದ ಗುಂಪು ಮಾಡ್ತಾರೆ. 10 ಜನದ ಗುಂಪು ಮಾಡಿ ಎಲ್ಲರಿಗೂ 50-50 ಸಾವಿರ ಕೊಡ್ತಾರೆ. ನಿಮ್ಮ ಆಧಾರ್ ಕಾರ್ಡು ಏನೇನು ತಗೊಂಡು. ಯಾರು ಗ್ಯಾರಂಟಿ ಅಂದ್ರೆ ಇನ್ನು 9 ಜನ ಗ್ಯಾರಂಟಿ. 10 ಜನದಲ್ಲಿ ಒಬ್ಬರಿಗೆ 9 ಜನ ಗ್ಯಾರಂಟಿ. ಹಂಗೆ ಎಲ್ಲರಿಗೂ 55,000 ಕೊಟ್ಬಿಡ್ತಾರೆ. ಯಾರಾದರೂ ಕಟ್ಟಿಲ್ಲ ಅಂದ್ರೆ ಆ ತಿಂಗಳು, ಯಾವುದೋ ಒಂದು ತಿಂಗಳು ಕಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ಇನ್ನು 9 ಜನ ಕಟ್ಟಬೇಕು. ಅದಕ್ಕೆ ಒಬ್ಬರು ಕಟ್ಟಿಲ್ಲ ಅಂದ್ರೆ ಆ ತಿಂಗಳು ಇವರೆಲ್ಲ ಸೇರಿ ಆ ದುಡ್ಡನ್ನ ಕಟ್ಟಬೇಕು. ಕಟ್ಟಿಲ್ಲ, ಹಂಗೂ ಎರಡನೇ ತಿಂಗಳು ಕಟ್ಟಿಲ್ಲ ಅಂದ್ರೆ ಈ 9 ಜನನು ಕರ್ಕೊಂಡೋಗಿ ಅವ್ರ ಮನೆ ಮುಂದೆ ನಿಲ್ಲಿಸ್ತಾರೆ. ಅವ್ರಿಗೆ ಬೈಗಳು, ರೌಡಿಗಳು, ಅದಾದ್ಮೇಲೆ ರೌಡಿಗಳು, ಇಷ್ಟೆಲ್ಲ ಹಾವಳಿ ಮಾಡಿದ್ಮೇಲೆ ಅವ್ರ ಊರುಗಳು ಬಿಡ್ತಾರೆ. ಇನ್ನೇನ್ ಮಾಡ್ತಾರೆ? ಇರೋ ಕಾನೂನಲ್ಲೇ ಇವ್ರನ್ನೆಲ್ಲ ಬಂಧಿಸ್ಬೋದಾಯ್ತು, ಸರ್ಕಾರ ಮಾಡ್ಲೇ ಇಲ್ಲ, ಕ್ರಮ ತೆಗೆದುಕೊಳ್ಳೇ ಇಲ್ಲ. 30 ಜನರ ಪಾಡು, 30 ಜನ ಅಮಾಯಕ ಬಡವರು ತಮ್ಮ ಪ್ರಾಣವನ್ನೇ ಕಳ್ಕೊಂಡ್ರು, ತಮ್ಮ ಜೀವ ಬಿಟ್ಟರು. ಸರ್ಕಾರ ಇವಾಗ ಅದಕ್ಕೊಂದು ಕಾನೂನು ಮಾಡಿ ಏನೋ ಮಾಡ್ತೀನಿ ಅಂತ ಹೋದ್ರು, ಸುಗ್ರೀವಾಜ್ಞೆ ತರ್ತೀನಿ ಅಂತ. ಸುಗ್ರೀವಾಜ್ಞೆ ತಂದ್ರು. ಸುಗ್ರೀವಾಜ್ಞೆ ತಂದ ಮೇಲೂ ಮಂಡ್ಯದಲ್ಲಿ ಇಬ್ಬರು ಸತ್ರು. ನಾನು ಹೇಳೋದು, ಬೇರೆ ಬೇರೆದಕ್ಕೆಲ್ಲ ಪೊಲೀಸರು ಹೆಂಗ್ ಹೋಗ್ತಾರೆ ಅಧ್ಯಕ್ಷರೇ? ಬೇರೆ ಬೇರೆ ವಿಚಾರಕ್ಕೆ ಈಗ ಲ್ಯಾಂಡ್ ಮಾಫಿಯಾ ಇದ್ರೆ ಹೆಂಗ್ ಹೋಗ್ತಾರೆ? ಏನ್ ಹೋಗಿ ಹೆಂಗ್ ಬೇಕೋ ಎಲ್ಲ ಕರೆದು ನ್ಯಾಯ ಮಾಡಿ ಹೆಂಗ್ ಫಜೀತಿ ಮಾಡಿ ಉಸುಲು ಮಾಡ್ಕೊಂಡೋಗ್ತಾರೆ ಇವರು. ಇರೋ ಕಾನೂನನ್ನೇ ಒಳಕ್ ಹಾಕ್ಬೋದಾಯ್ತು ಅವರೆಲ್ಲರನ್ನೂ, ಇರೋ ಕಾನೂನಲ್ಲೇ ಅವರೆಲ್ಲ ಜೈಲ್ಗೆ ಕಟ್ಬೋದಾಯ್ತು. ಒಬ್ಬ ಫೈನಾನ್ಸ್ ಕಂಪನಿಯವ್ರ ಮೇಲೆ ಇದುವರೆಗೂ ಜೈಲ್ಗೆ ಹಾಕಿದ್ದೀರಾ? ಒಬ್ಬ ಫೈನಾನ್ಸ್ ಅವ್ರ ಮೇಲೆ ಜೈಲ್ಗೆ ಹಾಕಿದ್ದೀರಾ? ಅರೆಸ್ಟ್ ಮಾಡಿದ್ದೀರಾ? ಇದುವರೆಗೂ ಒಂದು ಮಾಡಿಲ್ಲ. ಈ ತರ ಬೇಜವಾಬ್ದಾರಿಯಿಂದ ಇವತ್ತು ಸರ್ಕಾರ ಇವತ್ತು ನಡೀತಾ ಇರುವಂಥದ್ದನ್ನ ನಾನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರೇ. ಇವತ್ತು ಬಹಳಷ್ಟು ಜನ ಸತ್ತಿದ್ದಾರೆ. ಅದರಿಂದ ಇದೊಂದು ಸರ್ಕಾರ ಒಂಥರ ಆತ್ಮಹತ್ಯೆಗಳ ಸರ್ಕಾರ. ಆತ್ಮಹತ್ಯೆ ಮಾಡೋರ್ಗೆ ಏನು ಪ್ರೋತ್ಸಾಹ ಕೊಡ್ತಾರೆ, ರೈತರ ಸಾವು. ಇನ್ನೊಂದು ಕಡೆ 4 ವರ್ಷಗಳಲ್ಲಿ 42 ನೇಕಾರರ ಆತ್ಮಹತ್ಯೆ. ನೀವು ನೇಕಾರರ ಕಡೆಯಿಂದ ಬಂದಿದ್ದೀರಾ. 42 ಜನ ನೇಕಾರರು ಸತ್ತಿದ್ದಾರೆ. 42 ಜನ 4 ವರ್ಷದಲ್ಲಿ, ಪರಿಹಾರ ಇಲ್ಲ. ಅದರಿಂದ ಇವತ್ತು ಇವೆಲ್ಲನೂ ಕೂಡ ಸರ್ಕಾರದ ವೈಫಲ್ಯಗಳು ನಾನು ಹೇಳ್ತಾ ಇದ್ದೀನಿ. ಇದಾದ್ಮೇಲೆ ನಾನು ಕೂಡ ಈ ಬಾಣಂತಿಯರ ಸಾವಿಗೆ ಹೋಗಿದ್ದೆ. ನಾನು ಸರಣಿ ಸಾವುಗಳು, ಬಾಣಂತಿಯರ ಸರಣಿ ಸಾವುಗಳಕ್ಕೆ ನಾವು ಹೋಗಿದ್ರಿ. ತಾಯಂದಿರಿಗೆ ದೇವರೇ ಗತಿ. ಇವತ್ತು ಆ ಔಷಧಿ ಏನ್ ಕೊಟ್ಟಿದ್ದಾರೆ, ಏನಪ್ಪ ಅದು, ರಿಂಗರ್ ಲ್ಯಾಕ್. ರಿಂಗರ್ ಲ್ಯಾಕ್ ತಾವು ಆರೋಗ್ಯ ಸಚಿವರಾಗಿದ್ರಿ, ರಿಪೋರ್ಟಲ್ಲಿ ಕೊಟ್ಟಿದ್ದಾರೆ. ಏನ್ ರಿಪೋರ್ಟಲ್ಲಿ ಅಂದ್ರೆ, ನಾನು ಹೋಗಿದ್ದೆ ಡಾಕ್ಟರ್ನ ಕೇಳಿದೆ, ಆ ರಿಪೋರ್ಟಲ್ಲಿ ಕೇಳಿದೆ ಏನ್ ಸತ್ತಿದ್ದಾರೆ ಅಂತ. ಅವ್ರು ಹೇಳಿದ್ರೆ ಕಿಡ್ನಿ ಫೇಲ್ಯೂರಿಂದ ಸತ್ತಿದ್ದಾರೆ, BP ಜಾಸ್ತಿ ಆಗಿತ್ತು ಸತ್ತಿದ್ದಾರೆ, ಶುಗರ್ ಜಾಸ್ತಿ ಆಗಿತ್ತು ಸತ್ತಿದ್ದಾರೆ. 5 ಜನ ಬಳ್ಳಾರಿಯಲ್ಲಿ ಸತ್ತಿರೋದು, 5 ಜನನು ಸತ್ತಿರೋದು ಶುಗರು, BP, kidney failure ಅಂತ. ನಾನು ಆಮೇಲೆ ಸ್ವಲ್ಪ ಎಲ್ಲರನ್ನು ಕರೆದು, ಅಧಿಕಾರಿಗಳನ್ನ, ಡಾಕ್ಟರ್ನೆಲ್ಲ ಕರೆದು ಕಟ್ಕಟಲ್ಲಿ ಕೇಳಿದೆ ಏನು ಅಂತ. ಹೌದು ಸರ್, ಈ ರಿಂಗರ್ ಲ್ಯಾಕ್ ಯಾಕೆ ಔಷಧಿ ಕೊಟ್ಟ ಮೇಲೆ 2 ಅವರಲ್ಲಿ ಕಿಡ್ನಿ ಫೇಲ್ಯೂರ್ ಆಯಿತು. ಒಂದ್ಸರಿ ಕಿಡ್ನಿ ಫೇಲ್ಯೂರ್ ಆದ್ಮೇಲೆ ಉಳಿದ ಆರ್ಗನ್ಸೂ ಕೂಡ ಫೇಲ್ಯೂರ್ ಆಗಿದೆ ಸರ್, ಅದಕ್ಕೋಸ್ಕರ ಸತ್ತಿರೋದು ಅಂತ. ರಿಪೋರ್ಟಲ್ಲಿ ಏನ್ ಬರ್ದಿದ್ದಾರೆ, ಓವರಲ್ ಆಗಿ ಹಿಂಗೆಲ್ಲ ಹೇಳ್ತಾರೆ ನಮ್ಮ ಹತ್ರ. ರಿಪೋರ್ಟಲ್ಲಿ ಏನ್ ಬರ್ದಿದ್ದಾರೆ, ಎಲ್ಲ ಸತ್ತಿರೋದು ಕಿಡ್ನಿ ಫೇಲ್ಯೂರು, ಆಸ್ಮಾ ಇತ್ತು ಅವ್ರಿಗೆ, ಈ ತರದಂತ. ಸರಣಿ ರೀತಿ ಇವತ್ತು ಆಸ್ಪತ್ರೆಗೆ ಹೋದ ತಾಯಂದಿರು ಬರೋ ಗ್ಯಾರಂಟಿನೇ ಇಲ್ಲ. ಇವ್ರು ಗ್ಯಾರಂಟಿ ಗ್ಯಾರಂಟಿ ಅಂತಾರೆ, ಬರೋ ಗ್ಯಾರಂಟಿನೇ ಇಲ್ಲ.